ಚಪ್ಪಾಳೆ ಕೊಡ್ಬೇಕ್ರಿ. ನಮ್ ಮಾಲ್ದಿನಿ ಹುಡುಗರು ಹೆಂಗದಿರಿ? ಯಾಕ ಮಮ್ಮಿ?
ಹಾ, ಅದ್ಭುತವಾಗಿ ಸಾಂಗನ್ನ ಹಾಡಿರ್ತಕ್ಕಂಥ
ಹಲೋ ಹಲೋ ಹಲೋ.
ಹಾ ಹಾ ಹಾ.
ನೀವ್ ಕೇಳಿದ್ರೆ ಚಪ್ಪಾಳೆನೆ ಕೊಡತ್ತೀರ.
ನೀವು ಕೇಳಿದ್ರೆ ಅದನ್ನು ಕೊಡಂಗಿಲ್ಲ ಅವರು. ನೀವು ಹುಡುಗರು ಹೊಡ್ಯಾಕ ಹೋಗ್ಬೇಡ್ರಿ.
ಯಾಕೆ ಕೊಡಲ್ಲ? ಹಂಗೇನಿಲ್ಲ, ಮಾಲ್ದಿನಿ ಹುಡುಗರು ಎಲ್ರಿಗೂ ಸಪೋರ್ಟ್ ಮಾಡ್ತಾರ, ಹೌದಿಲ್ರಿ? ಹೌದಿಲ್ರಿ?
ಇಲ್ಲ ಇಲ್ಲ ಇಲ್ಲ, ನಿಮ್ ಹೆಣ್ಮಕ್ಳು ಅದಾರ, ಚಪ್ಪಾಳೆ ಹೊಡಸೋರ್ ಬೇಕಾರ.
ಹಾ, ಇಲ್ಲ. ನಾವ್ ಮಕ್ಳ ಕಡೆ ಹೋಗ್ತೀವಿ.
ಇದು ನಮ್ದು ಹೆಣ್ಮಕ್ಳ ತಂಡ. ಓಕೆ, ಆಧಾರ್ ಕಾರ್ಡ್ ಬರೀ ಹೆಣ್ಮಕ್ಳು ಅಷ್ಟೇ ಹೊಡಿಬೇಕು.
ಇಲ್ಲ ಇಲ್ಲ, ಹುಡುಗರು ಅಲ್ಲಿ ಆಧಾರ್ ಕಾರ್ಡ್ ಮಂದಿ ಹಿಂದದಾರ, ತಲೆ ಕೆಡಿಸೋಬೇಡ್ರಿ, ನೀವು ಸುಮ್ ಕೊಡ್ರಿ. ಹಾ, ನಾ ಹೇಳಿದಾಗ ನೀವು ಹೊಡ್ಯಾಕತ್ರಿ.
ಯಾರ ಚಪ್ಪಾಳೆ ಹೊಡೆಯಲ್ಲ ಹುಡುಗರು.
ಸತ್ ಹೋಗ್ಲಾಕಿ. ಒಂದ ಹುಡುಗಿನ ಮರ್ಯಾಕ ಇನ್ನೊಂದು ಹುಡುಗಿನ ಬರ್ಬೇಕ. ಎರಡ್ ದಿನ ಇದ್ದ ಹೋಗ್ತಿ ಹೋಗ, ನನಗೇನ ಬೀಳುದಿಲ್ಲ ಪರ್ಕ. ನೀ ಎಲ್ಲ ಹೋಗ ಮೋನಾಲಿಸ, ಗೋಕಾಕದಾಗ ನಡ್ದೈತಿ ನಮ್ಮ ಕೇಸ.
ಮತ್ತ
ಎರಡ್ ದಿನ ಮಾಡ್ತಿ ಮಾಡ ಮೋಸ, ನಿನ್ನ ಹೊಟ್ಯಾಗೈತಿ ನನ್ನ ಕೂಸ.
ಏ ಮಮ್ಮಿ, ಮಮ್ಮಿ, ಅಕ್ಕ ನಿಜನಾ?
ಹಿರಿಯರು ತಂದೆ ತಾಯಿ ಯಾಕೋ ಯಾಕೋ ಮಾಸ್ತರ್ ಇಲ್ಲ ನಿನಗ ಟ್ರೈನಿಂಗ್ ಅಂದ್ರೆ ಪಡ್ದಡಿ ಒಂದ ರಾತ್ರಿ ಕಲಿಸ್ತೀನಿ. ಮಾತಾಡುವಾಗ ಯಾಕೋ
ಇಲ್ಲ ಏಕೋ ಏಕೋ ಹಂಗ.
ನಾ ಹೂ ಅಂದಾಗ ಒಲ್ಲೆ ಅಂದಾಗ ಇಳಿಸು.
ಏ ನಿಮ್ಮವನ ಏನ್ ಎಬ್ಸೋದು?
ಏನ್ ಮಮ್ಮಿ ಅದು ಕ್ಲಿಯರ್ ಆಗಿ ಹೇಳ.
ಸೌಂಡ್.
ಅದನ್ನ ಹೇಳು, ಗೇನ್ ಎಬ್ಬಸು ಗೇನ್ ಇಳಿಸು ಅಂತ ಹೇಳು. ನೀ ಎಬ್ಬಸು ಇಳಿಸು ಅಂತಂದ್ರ ಎಬ್ಸ್ಕೋತ ಕುಡಿಸ್ಕೋತ ಕೊಡ್ತಾ ನಾವು ನೀವು ಬರುತ್ತಕ ಅಲ್ಲಿ ತಕ. ಹಾ.
ಹಾ, ಬೇಡ, ಓಕೆ, ನಡಿ, ನಾ ಹೇಳ್ತೀನಿ. ಬರೀ ಹೆಣ್ಣಿನ ಮೇಲೆ ಹಾಡ್ತಿರಲ್ಲ, ಲವರ್ ಮೇಲೆ ಹಾಡ್ತಿರಲ್ಲ, ನಿಮ್ ಪ್ರೇಯಸಿ ಮೇಲೆ ಹಾಡ್ತಿರಲ್ಲ, ಎಲ್ಲ ಅಕ್ಕ ತಂಗಿ ಮೇಲೆ, ತಂದೆ ತಾಯಿ.
ಹಡೆದವ್ವನ ಮ್ಯಾಲ ಇರಲಿ ಮಗನ ಮಮತೆ ಎಂಬ ಕರುಳ, ತನ್ನ ಜೀವ ಹೋದ್ರು ಮಗ ಬೇಕಂತಾಳ ಎಂತಾದ ತಾಯಿ ಕರುಳ. ನಿಮ್ಮವನ ನೀ ಕೇಳಿಕ ನಾವೇನ್ ಮಾಡೋಣ? ಹೌದಿಲ್ರಿ ಹುಡುಗರ?
ಏಯ್, ಈ ಹುಡುಗರು ಆ ಕಡೆ ಆ ಕಡೆ, ನಮ್ಮ ಕಡೆ ಇಲ್ಲ. ಏಯ್, ಚಲೋ ಬಾರ್ ಬಾರ್.
ಮಮ್ಮಿ, ನಮ್ ಕಡೆ ಹೆಣ್ಮಕ್ಳು ಅದಾರ, ಈ ಕಡೆ ಬಾ ನೀ, ಅವ್ರು ಸಪೋರ್ಟ್ ಮಾಡಲ್ಲ.
ಪಾಪ ಅವ್ರು ನೋಡಿಲ್ಲ. ಏಯ್, ನೀ ಮಂದ್ಯಾಗ ಏನ್ ಮಾತಾಡ್ತಿ ಮಾತಾಡ್, ಮಂದ್ಯಾಗ ಎಷ್ಟು ಬೈತಿ ಬೈ, ಸಂಧ್ಯಾಗ ಬಂದ್ಮೇಲೆ ನಮ್ ಕಾಲ್ ಹಿಡಿಯಲ್ಲ.
ಹೌದು.
ಕಾಲ್ ಹಿಡಿಯಂಗಿಲ್ಲ, ನೈಂಟಿ ಕುಡ್ದು ಬಂದು ಕಟ್ಟಿತಾನೆ ನಿನ್ನ. ಹಾ, ಏನೇ ಮಾತಾಡ್ರು ತಮಾಷೆಗೋಸ್ಕರ ಮಾತ್ರ.
ಹಾ, ಓಕೆ, ನಮ್ಮ
ಬರ್ಲಿ ಜೋರದ ಚಪ್ಪಾಳೆ.
ಓಕೆ, thank you. ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರ ನೃತ್ಯದಲ್ಲಿ.
ಹಾ, ರಾಕ್ ಸ್ಟಾರ್ ಜ್ಯೋತಿ ಅವರಿಂದ ಒಂದು ಭಕ್ತಿ ಗೀತೆನ ಅಲ್ಲ, ಜಾನಪದ ಗೀತೆನ ತಗೊಂಡ್ಬರ್ತಾ ಇದಾರೆ. ಕೇಳಿ ಕೇಳಿ ಅನ್ಸಿ ನೋಡೋಣ ಅವ್ರು ಯಾವ್ದು ಹಾಡ್ತಾರ. ನಾ ಜಾನಪದ ಗೀತೆ ಅಂತ ಹೇಳಿ, ಭಕ್ತಿ ಗೀತೆ ಹಾಡ್ತಾರೋ ಪಿಕ್ಚರ್ ಗೀತೆ ಹಾಡ್ತಾರೋ ಅವ್ರು ಬಿಟ್ಟದ್ದು. ದೋಸ್ತರ ದಿಲ್. ಹಾ, ಯಾರ ದಿನ ಹಾಕಿದ್ರೆ ನಾನು ಹಾಕಿರ್ಬೇಕ. ಹಾ, ಎಲ್ಲಿ ಜೈಸೋ. ಹಾ.
Hello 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 hello.
Okay, sound.